ಅವ್ರು ಅವ್ರು ಮಾಡೋ ಪೂಜೆ ಪುನಸ್ಕಾರಕ್ಕೆ ದೇವ್ರ ಪ್ರತ್ಯಕ್ಷ ಆಗಲೇಬೇಕಾಗಿ ಉಡುಪಿ ಕೃಷ್ಣ ಒಂದು ಬಾಲ ರೂಪದಲ್ಲಿ ಬಂದು ಕಾಣಿಸಿದಾನೆ ಸರ್.
ಓ ಹ್ಮ್ ಹ್ಮ್.
ಇದುವಾಗ ಅಂತ ಶಿವಪಾರ್ವತಿಯರು ಬರ್ತಾರೆ, ಅವರು ಬಾಡಿಲಿಂತ ಎದ್ದೋಗ್ತಾರಂತ ಅವ್ರೆ, ಅವ್ರ ಆತ್ಮನ ಈಚೆ ಬರುತ್ತಂತೆ.
ಅಂದ್ರೆ
ಅಂತೆ ನೀನು ನನಗೆ ದಿನ ಬೆಣ್ಣೆ ಕೊಡ್ಬೇಕಾದ್ರೆ ನಾನು ತಿಂತಾ ಇದ್ದೇನೆ ತಾನೇ ಅಂತ ಎಲ್ಲ ಹೇಳ್ತಾ ಇದ್ದಾನೆ ಅಂತ ಮಿಡ್ಲಲ್ಲಿ ಕಾಣಿಸಿದ್ದೆ ನಾನು ಕಣ್ಣು ಮುಚ್ಚಿದಾಗ.
ಹ್ಮ್ ಹ್ಮ್ ಒಬ್ಬ ಹ್ಮ್ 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 ಹ್ಮ್
ಅಳಕ್ಕೆ ಸ್ಟಾರ್ಟ್ ಮಾಡ್ರು, ಉಡುಪಿ ಕೃಷ್ಣನೇ ಬಂದ್ಬಿಟ್ಟಿದ್ದಾನೆ ಬಾಲ ರೂಪದಲ್ಲಿ ಪಾರ್ವತಿಗೆ.
ಹ್ಮ್ ಹ್ಮ್ ಹ್ಮ್
ಇದು ದಿನ ಸಾಯಂಕಾಲ ಹೊತ್ತು ಅವ್ರಿಗಾಗುತ್ತೆ. ನೋಡ್ತಾ ಇದ್ದೀನಿ ನಾನು, ದಿನ ಬರ್ತವ್ರೆ, ಆದರೆ ನಾನು ಚೆಕ್ ಮಾಡಿ ನೋಡೋ ಅದು ನಿಜನೇ. ಅವ್ರು ಹೋಗಿ ಕಾರ ಪ್ರಾ ಸ್ವಾಗತ ಮಾಡಿ ಮನೇಲಿ ಕೂರಿಸಿ ಅಡುಗೆ ಎಲ್ಲ ಮಾಡಿ, ಅಂದರೆ ಪಾಯಸ ಏನೇನೋ ಮಾಡಿ ತೊಗೊಂಡ್ ಬಂದಿದ್ರು. ಒಳ್ಳೆ ಕಳೆ ಇತ್ತು ಮಕ್ಕಳಲ್ಲಿ ತುಂಬ.
ಹ್ಮ್ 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 ಹ್ಮ್
ಅವರು ಅವ್ರು ಹೆಂಗೆ ಕೇಳಿದ್ರೆ ಅಂತಂದರೆ, ಒಂದು ಮಗು ಬಂದು ಒಂದು ಚಾಕ್ಲೇಟ್ ಕೇಳ್ದಂಗೆ ಇತ್ತು ಸರ್ ನನಗೆ. ಇದು ಕೃಷ್ಣನ ಪರೀಕ್ಷೆನ ಏನಪ್ಪ ಇದು ನಿಮ್ಮ ಲೀಲೆ, ವರ್ಷದ ಸಾಧನೆ, ಇಷ್ಟು ವರ್ಷನೂ ನನಗೆ ಇದಾಗಿಲ್ಲ, ನೀವು ಕೂತಲ್ಲೇ ತೋರಿಸ್ಬಿಟ್ರಲ್ಲ ಅಂತೆಲ್ಲ ಇದು.
ಹ್ಮ್ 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 ಹ್ಮ್. ಆಮೇಲೆ ಇನ್ನೊಂದು, ಆ, ಸಾಕಷ್ಟು ನೀವು ಫೋನ್ ಮುಖಾಂತರ ಹೇಳಿದ್ರಿ, ಅಂದ್ರೆ ಏನೇನು ಚಾಲೆಂಜಸ್ ಫೇಸ್ ಮಾಡ್ತಾ ಇದ್ದೀರಾ ಅಂತ.
ಹ್ಞೂ ಹ್ಞೂ ಹಾಂ
ಆಮೇಲೆ ಮತ್ತೆ ಕೆಲವೊಂದು ಕ್ಲೈಂಟ್ಸ್ ಮೀಟ್ ಆಗಿರೋರ್ದು ಅನುಭವ ಹೇಳಿದ್ರಿ.
ಹ್ಞೂ ಹಾಂ
ನಿಜವಾಗ್ಲೂ ನನಗೆ ಅದು ಕೇಳಿದಾಗಂತೂ ಎಷ್ಟು ಆಶ್ಚರ್ಯ ಪಟ್ಟೆ ಅಂದ್ರೆ, ನಿಜವಾಗ್ಲೂ ಈ ಕಲಿಯುಗದಲ್ಲಿ ಇವೆಲ್ಲ ಆಗ್ತಾ ಇದೆಯಾ ನಿಜವಾಗ್ಲೂ?
ಹೌದು,
ಒಂದ್ ಕಡೆ ಭಗವಂತನ ಆ, ನೋಡ್ತಾ ಇದ್ರೆ ಇನ್ನೊಬ್ರಿಗೆ ಆ, ಆಗುವಂತ ಅವರ ಅನುಭವಗಳು ನೀವು ಶೇರ್ ಮಾಡ್ಕೊಂಡಾಗ ನಿಜ ಯಾವುದೋ ಸಿನಿಮಾದಲ್ಲಿ ನಾನು ನೋಡಿದ್ದೆ, ಅದು ನಿಜವಾಗ್ಲೂ ಇವಾಗ ಆಗ್ತಾ ಇದೆ ಅಂದ್ರೆ ನನಗೆ ಶಾಕ್ ಆಗ್ತಾ ಇದೆ. ಸೊ ಆ ವಿಚಾರ ಕೂಡ ಎಷ್ಟೊಂದು ಕುತೂಹಲಕಾರಿ ವಿಚಾರಗಳಿದೆ ವೀಕ್ಷಕರೇ.
ಖಂಡಿತ
ಸೊ ತಾವು ದಯವಿಟ್ಟು ನಮ್ಮ ವೀಕ್ಷಕರಿಗೆ ಆ, ತಿಳಿಸ್ಕೊಡ್ಬೇಕು,
ಖಂಡಿತ ಖಂಡಿತ ಹೇಳ್ತೀನಿ. ಆಲ್ರೆಡಿನೇ ನನಗೆ ಇವಾಗ ಹೆಂಗೆ ಕನೆಕ್ಟ್ ಆಗಿರೋದು ಇವೆಲ್ಲ ಹೇಳ್ಬಿಟ್ರೆ ಇನ್ನೂ <laughs> ನನ್ನ ಮೇಲೆ ಕೂರಿಸ್ಬಿಡ್ತಾನೆ ಅದು ಹೇಳ್ತೇನೆ. ಇವಾಗ ಒಬ್ಬರು ನಮಗೆ ಒಬ್ಬರು ಬಂದಿದ್ದರು, ಮೈಸೂರಿಂದ ಬಂದಿದ್ದರು.
ಅದ್ರ ಬಗ್ಗೆ ತಿಳಿಸ್ಕೊಡ್ಬೇಕು.
ಸೊ ಏನಂತಂದ್ರೆ ಇಬ್ಬರು ವಯಸ್ಸಾಗಿರೋರೆ, ಓಕೆನಾ, ಬಂದರು.
ಹ್ಮ್ ಹ್ಮ್ ಹ್ಮ್
ಒಬ್ರಿಗೆ ಅರವತ್ತು ವರ್ಷ, ಇನ್ನೊಬ್ರಿಗೆ ಎಷ್ಟೋ ಗೊತ್ತಿಲ್ಲ, ಬಂದಿದ್ರು. ಒಳ್ಳೆ ಕಳೆ ಇತ್ತು ಮಕ್ಕಳಲ್ಲಿ ತುಂಬ.
ಹ್ಮ್ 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 ಹ್ಮ್
ಅವರು ಅಯ್ಯಂಗಾರ್ ಬ್ರಾಹ್ಮಣರು ಏನೋ ಬಂದಿದ್ರು. ನಾನು ನಾನು ಯಾರೇ ಬಂದರೂ ನಾನು ಡೀಟೇಲ್ಸ್ ಎಲ್ಲ ಪರ್ಸ್ನಲ್ ಏನೂ ಕೇಳಲ್ಲ. ಸೊ ಅವ್ರು ಏನಕ್ಕೆ ಬಂದಿದ್ದಾರೆ ಅಷ್ಟೇ ನನ್ನ ಉದ್ದೇಶವಾಗಿರುತ್ತೆ.
ಓಕೆ. ಹ್ಮ್
ಸೊ ಆಯಿತಾ, ಅವ್ರನ್ನ ಬಂದು ಕೂತ್ಕೊಂಡು ನಾನು ಕೇಳಿದ್ದಿಷ್ಟೇ. ಅವ್ರು ನನಗೆ, ಸೊ ನೀವು ವಿಡಿಯೋ ಮಾಡಿದ್ರೆ ಎಲ್ಲ ಮಾಡಿ ತುಂಬ ಖುಷಿ ಆಯಿತು ನಮಗೆ, ನಿಮ್ಮ ದರ್ಶನ ಮಾಡ್ಬೇಕಂತಲೇ ಬಂದಿದ್ದೀವಿ ಅಂತ ಬಂದರು.
ಓ ಹ್ಮ್
ಸೊ ಅಲ್ಲಿ ಬಂದಿರೋ ಉದ್ದೇಶ ಏನಂತಂದರೆ, ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ನಲ್ಲ, ನರಸಿಂಹಸ್ವಾಮಿ ಒಬ್ರಿಗೆ ಹೀಲಿಂಗ್ ಮಾಡ್ಬೇಕಾದ್ರೆ ನರಸಿಂಹಸ್ವಾಮಿ ಮಂತ್ರ ಹೇಳಿದಾಗ ಮನ್ ಮಂತ್ ನರಸಿಂಹಸ್ವಾಮಿ ಅವ್ರಿಗೆ ಕಾಣಿಸಿದ್ರು ಬೆಳಕಿನ ಮುಖಾಂತರ ಅಂತ.
ಹ್ಮ್ ಆ ಒಂದು ಉದಾಹರಣೆ ಕೊಟ್ಟಿದ್ರಿ ನೀವು. ಹೌದು ಹೌದು, ಅವರ ಟೆಸ್ಟಿಮೋನಿ ಹೇಳಿದ್ರಿ.
ಅದನ್ನು ನೀವು ನನಗೂ ಮಾಡಿಕೊಡಿ, ನನಗೂ ನನಗೂ ಒಂದು ದರ್ಶನ ಮಾಡಿಸಿ ಅಂದರು.
ಓ, ಆ ಅನುಭವ ಆಗ್ಬೇಕು ಅಂತ. ಹಾ ಹಾ ಹಾ.
ನನಗೆ ಆಯಿತು ನೋ ಇದು ಅವ್ರು ಹೆಂಗೆ ಕೇಳಿದ್ರೆ ಅಂತಂದರೆ, ಒಂದು ಮಗು ಬಂದು ಒಂದು ಚಾಕ್ಲೇಟ್ ಕೇಳ್ದಂಗೆ ಇತ್ತು ಸರ್. ಅಷ್ಟು ನಮಗೆ
ಅಲ್ಲ, ಭಗವಂತನ್ ಹ್ಮ್ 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 ಹ್ಮ್
ನನಗೆ ಅಳು ಬಂದ್ಬಿಡ್ತು ಸರ್. ನಾನು ಹತ್ಬಿಟ್ಟೆ. ಅವರು ಅಳ್ಕೊಂಡು ಕೇಳ್ತಾ ಇದ್ದಾರೆ, ನನಗೆ ದರ್ಶನ ಮಾಡಿಸಿ, ನಾನು ಅಲ್ಲಿಂದ ಬಂದಿದ್ದೀನಿ ನಿಮ್ಗಾಗೇನೆ, ನನ್ನ ಕಾರ್ ಬಾರಿ ಕೈಯಲ್ಲಿ ಕಳಿಸ್ಬಿಡಿ ಅಂತಂದರು.
ಹ್ಮ್
ನನಗೆ ಇದು ಕೃಷ್ಣನ ಪರೀಕ್ಷೆನ ಏನಪ್ಪ ಇದು ನಿನ್ನ ಲೀಲೆ, ಸರಿ ಅಮ್ಮ ನಾನು ನೋಡೋಣ ಅಂತೆಲ್ಲ ನೋಡಿ ಅವ್ರಿಗೊಂದು ಎಲ್ಲ ಅಡ್ಡಿ ಇದೆ ನೋಡಿದೆ, ಅವ್ರದ್ರಲ್ಲಿ ನೋಡಿದೆ, ಒಂದು ಎನರ್ಜೈಸ್ ಮಾಡ್ತಾ ಬಂದೆ.
ಹ್ಮ್ ಹ್ಮ್
ಸೊ ಅವ್ರು ಬ್ಲಾಕ್ ಇದ್ದಿದ್ದು ಅವ್ರಿಗೆ ನಾನು ಅವರು ಕೆಲವರು ಹೇಳಿದರು, ಅವರ ಅವ್ರ ಗುರುಗಳು ಸರ್ ಅವರು ಎಷ್ಟು ಸಾಧನೆ ಮಾಡಿದಾರೆ ಅಂದರೆ ಅವ್ರು ನಿಜವಾಗ್ಲೂ ಮಹಾನ್ ಭಾವರು.
ಹ್ಮ್ ಆ ವ್ಯಕ್ತಿ ಬಂದಿರೋವಂಥ ವ್ಯಕ್ತಿ. ಹ್ಮ್ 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 ಹ್ಮ್
ಆ ಒಂದು ಲೇಡಿ ಒಂದು ವಯಸ್ಸಾಗಿದೆ, ಸೊ ಚಿಕ್ಕ ಲೇಡಿ ಲೇಡಿನೇ ವಯಸ್ಸಾಗಿದೆ, ಒಂದು ಐವತ್ತೈದು ಅರವತ್ತೈದು ಗೊತ್ತಿಲ್ಲ ನನಗೆ ಏಜ್.
ಇವರು ಲೇಡಿನಾ ನೀವು ಹೇಳ್ತಾ ಇರೋದು? ಹ್ಮ್ ಹ್ಮ್ ಹ್ಮ್
ಅಷ್ಟು ಸಾಧನೆ ಮಾಡಿದಾರೆ ಚಿಕ್ಕವರಿಂತ ಅವರು ಲಲಿತ ಸಹಸ್ರನಾಮ ಅವು ಇವು ಎಲ್ಲ ಓದ್ಕೊಂಡು, ಮತ್ತು ಕೃಷ್ಣನ ಮಹಾಭಕ್ತರವರು.
ಹ್ಮ್
ಸೊ ಅವ್ರು ಅವ್ರು ಮಾಡಿರೋ ಪೂಜೆ ಪುನಸ್ಕಾರಕ್ಕೆ ದೇವ್ರ ಪ್ರತ್ಯಕ್ಷ ಆಗಲೇಬೇಕಿತ್ತು ಸರ್. ಆ ಲೆವೆಲ್ ಅವ್ರ ಗುರುಗಳೆಲ್ಲ ಇಲ್ಲ ಇವಾಗ, ಅವರೆಲ್ಲ ಹೇಳಿದ್ರಂತೆ, ಇಷ್ಟು ಪೂಜೆ ಸಾಕಮ್ಮ, ಎಷ್ಟು ಮಾಡ್ತೀಯ ನೀನು, ಇಷ್ಟು ಸಾಕು ನಿಂಗೆ ಅಂತೆಲ್ಲ ಹೇಳಿದರು.
ಓ, ಆ ರೀತಿ ಸಾಧನೆ ಇದೆ ಅವ್ರದ್ದು. ಹ್ಮ್ ಹ್ಮ್
ಆದರೆ ಅವರು ಮನಸ್ಸಿಲ್ದಿರ ಬಿಡ್ದಿರ ಇನ್ನೂ ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ರು. ಸೊ ಕೆಲವೊಂದು ಏನಂತಂದ್ರೆ ಅವ್ರಿಗೆ ಅವಾಗವಾಗ ಕಾಣಿಸ್ತದಂತೆ, ಶಿವಪಾರ್ವತಿಯರು ಬರ್ತಾರೆ, ಅವರು ಬಾಡಿಲಿಂತ ಎದ್ದೋಗ್ತಾರಂತ ಅವ್ರೆ, ಅವ್ರ ಆತ್ಮನ ಈಚೆ ಬರುತ್ತಂತೆ, ಬಂದು ಅವ್ರನ್ನ
ಅಂದ್ರೆ ಓ, ಈ ಆ ಆ ವ್ಯಕ್ತಿ ಯಾರು ಸಾಧನೆ ಮಾಡ್ತಾ ಇದ್ದಾರೆ ಅವರು ಅಂದ್ರೆ ಆ, ಪೂಜೆ ಮಾಡ್ತಾ ಇರೋವಾಗ್ಲ ಇಲ್ಲ?
ಹ್ಞೂ ಹೌದು ಅವ್ರಿಗೆ ಗೊತ್ತು. ಪೂಜೆ ಮಾಡ್ತಾ ಕೂತಾಗ ಅವ್ರ ಧ್ಯಾನದಲ್ಲಿ ಮುಳುಗ್ದಾಗ ಅವ್ರ ಆತ್ಮನೇ ಹೊರಗೆ ಬರುತ್ತಂತೆ.
ಆ ಓ
ಆತ್ಮ ಹೊರಗೆ ಬಂದು ಸ್ವಾಗತ, ಯಾಕಂದ್ರೆ ಅವ್ರಿಗೆ ಗೊತ್ತಾಗುತ್ತಂತೆ ಯಾರ್ಯಾರು ದೇವ್ರುಗಳು ದುರ್ಗಾದೇವಿ ಬರ್ತಾರೆ, ಶಿವಪಾರ್ವತಿಯರು ಬರ್ತಾರೆ, ಇವರು ಅದನ್ನ ಅವ್ರಿಗೆ ಹೋಗಿ ಕಾರ ಪ್ರಾ ಸ್ವಾಗತ ಮಾಡಿ ಮನೇಲಿ ಕೂರಿಸಿ ಅಡುಗೆ ಎಲ್ಲ ಮಾಡಿ, ಅಂದರೆ ಪಾಯಸ ಏನಾನು ಮಾಡಿ ತೊಗೊಂಬಂದು ಅವ್ರು ಕೊಟ್ಟು ಹಾಸ್ಟೆಲ್ ಹಾಸ್ಟೆಲನ್ನೇ ಅಂದರೆ ಹೊರಗಡೆ ಬಂದು ಹೊರಗೆ ಹ್ಞೂ ಆ ಸ್ವಾಗತ ಮಾಡಿ ಅವ್ರಿಗೆ ಪಾಯಸ ಕುಡಿಸಿ ಅರ್ಧ ಗ್ಲಾಸ್ ಅದ್ರಲ್ಲಿ ಹಂಗೆ ಉಳಿತಿತ್ತಂತ, ಅಂದರೆ ಅದರಲ್ಲಿ ಧ್ಯಾನದಲ್ಲಿ ಅರ್ಧ ಆಗ ಆ ಗ್ಲಾಸಲ್ಲಿ ಅವ್ರು ನೋಡ್ತಿದ್ರಂತೆ.
ಹ್ಮ್ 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 ಅಂದ್ರೆ ಫಿಸಿಕಲ್ ಬಾಡಿ ಅಲ್ಲ ನೀವು ಹೇಳ್ತಾರೆ. ಓ, ಆ ಸ- ನಮ್ಮ ಸೂಕ್ಷ್ಮ ಶರೀರ ಆಚೆ ಬಂದು ಇದು ನೋಡುವಂಥದ್ದು ಅವ್ರಿಗೆ ಗೊತ್ತಾಗತ್ತೆ.
ಆ ರೀತಿ ಅವರು ಸೇವೆ ಮಾಡ್ತಿದ್ರಂತೆ ಶಿವ ಪಾರ್ವತಿಗೆ.
ಹ್ಮ್ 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 ಹ್ಮ್.
ಇದು ದಿನ ಸಾಯಂಕಾಲ ಹೊತ್ತು ಅವ್ರಿಗಾಗುತ್ತಂತೆ, ಯಾವ್ದಾರು ಒಂದು ದೇವ್ರು ಬರುತ್ತೆ.
ಅಂದ್ರೆ ಇವಾಗ ಅಂದ್ರೆ ಕೆಲವೊಂದು ಕ್ಲಾರಿಟಿ ಸಿಗ್ತಾ ಇಲ್ಲ ಸರ್.
ಹ್ಞೂ
ಅಂದ್ರೆ ಸೂಕ್ಷ್ಮ ಶರೀರ ಮೂಲಕ ಹೋಗಿ ಅವ್ರ ಮ- ಅಡಿಗೆ ಮನೆಯಲ್ಲಿ ಅವರೇ ಪಾಯಸ ರೆಡಿ ಮಾಡ್ತಾ ಇದ್ರ?
ಹ್ಞೂ ಎಲ್ಲ ಕ್ಲೀನಾಗಿ ಇವಾಗ ಹೆಂಗೆ ನೀವು ನಾರ್ಮಲಾಗಿ ಹೆಂಗೆ ಮಾಡ್ತೀರಲ್ಲ ಆ ರೀತಿ ಅದನ್ನೇ ಅವ್ರಿಗೆ ನನ್ಗೆ ಆಶ್ಚರ್ಯ ಆಯ್ತು.
ಹೌದಾ? ಅದು ಹೆಂಗೆ ಸಾಧ್ಯ ಆಗ್ತಾ ಇತ್ತು ಅವ್ರಿಗೆ?
ಇವರು ಇಷ್ಟೆಲ್ಲ ಇದ್ದು ನಿಮ್ಗೆ ಯಾಕಮ್ಮ ದೇವ್ರು ನೋ ನಿಮಗೆ ನೋಡಿದಿರಲ್ಲ ಇನ್ನೇನಂತ, ಇಲ್ಲ ನಮ್ಮ ನನ್ ನನಗೆ ಕಾಣಿಸಿಲ್ಲ, ನಾನು ಸ ಅದೇನೋ ಒಂದು ನನ್ನ ಭ್ರಮೆ ಇದೆಯೇನೋ ಗೊತ್ತಾಗ್ತಾ ಇಲ್ಲ.
ಹಾ
ಸೊ ನಾನೇನೋ ನೋಡ್ತಾ ಇದ್ದೀನಿ, ನಾನು ದಿನ ಬರ್ತವ್ರೆ, ಆದರೆ ನಾನು ಚೆಕ್ ಮಾಡಿ ನೋಡೋ ಅದು ನಿಜಾನೇ ಅಮ್ಮ, ಯಾಕೆ ಸುಳ್ಳು ಹೇಳ್ಕೊತಿದ್ದೀರಾ ನೀವು, ಒಂದು ಪ್ರತ್ಯಕ್ಷವಾಗಿ ನಿಮ್ಮ ಬಾಡಿಂತ ಹೊರಗೆ ಬರ್ತಾ ಇದ್ದೀರಾ, ಅವ್ರು ಸೇವೆ ಮಾಡ್ತಿದ್ದೀರಾ, ನನಗದು ಅರ್ಥ ಆಗ್ತಿದೆ ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರೂ ನಾನು ಅದನ್ನ ನೋಡಿಲ್ಲ ಸರ್, ನನಗೆ ಅದೊಂದು ಆಚೆಕಡೆ ಬಂದು ನೋಡ್ತಾ ಇದ್ದೀನಿ, ಆದರೆ ನಾನು ಶರೀರದಲ್ಲಿದ್ದು ನಾನು ನೋಡೋಕ್ಕಾಗ್ತಾ ಇಲ್ಲ, ಕಣ್ಮುಚ್ಚಿ ಎಷ್ಟೇ ಧ್ಯಾನ ಮಾಡಿದ್ರು ನನ್ನ ದರ್ಶನ ಆಗ್ತಾ ಇಲ್ಲ ಅಂತಂದರು.
ಹ್ಮ್ ಹ್ಮ್ ಓ ಆ ಹಾ ಹಾ.
ಸೊ ಆಚೆಕಡೆ ಬಂದು ಈ ಥರ ಎಲ್ಲ ಮಾಡೋದು ಓಕೆ, ಆದರೆ ನಾನು ಶರೀರದಲ್ಲಿ ಇದ್ಕೊಂಡೇ ನಾನು ಕಣ್ಮುಚ್ಚಿದ್ರು ನಾನು ಎಷ್ಟೋ ವರ್ಷ ಪ ನಾನು ಕೇಳ್ಕೊಂಡ್ರು ನಂಗೆ ದರ್ಶನ ಆಗ್ತಾ ಇಲ್ಲ ಅಂತಂದರು.
ಓ, ಅಂದ್ರೆ ಅವರು ಪ್ರೆಸೆನ್ಸಲ್ಲಿ ಆಗ್ತಾ ಇಲ್ಲ, ಅಂದ್ರೆ ನಾರ್ಮಲ್ ಆಗಿ ಇರೋವಾಗ ಆ ಒಂದು ಅನುಭೂತಿ ಆ, ಪಡ್ಕೊಂತಾ ಇಲ್ಲ ಅಂತ ನಿಮ್ಮ ಹತ್ರ ಬಂದಿರೋದು.
ಹ್ಞೂ ಹ್ಞೂ ಹೌದು, ಆ ಥರ ಅಂದರು. ಸೊ ನಾನಲ್ಲಿ ಏನು ಮಾಡಿದೆ, ಚೆಕ್ ಮಾಡಿ ಒಂದು ಎನರ್ಜಿ ಪಾಸ್ ಮಾಡ್ಬೇಕಾದ್ರೆ ಅವರಲ್ಲಿ ಒಂದು ಮಣಿಪುರ ಚಕ್ರ ಬ್ಲಾಕ್ದಲ್ಲಿ will power ಇರಲಿಲ್ಲ. ಅಂದರೆ ನಾನು ನೋಡೋಕ್ಕಾಗಲ್ಲ ಅನ್ನೋ ಭಾವನೆ.
ಹ್ಮ್ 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 ಹ್ಮ್
ಅವ್ರ ಗುರುಗಳು ಹೇಳ್ತಾಯಿದ್ರು, ನೀವು ಆಲ್ರೆಡಿ ಸಾಧನೆ ಮಾಡಿದರೆ ಎಲ್ಲ ಇದೆ, ನಿಮ್ಗೆ ಈ ಜನ್ಮದಲ್ಲಿ ದೇವ್ರನ್ನ ನೋಡೋಕ್ಕಾಗಲ್ಲ, ನೆಕ್ಸ್ಟ್ ಜನ್ಮದಲ್ಲಿ ನೀವು ಡೈರೆಕ್ಟಾಗಿ ನೋಡ್ತೀರಾ ಅಂತ ಹೇಳ್ತಿದ್ರಂತೆ.
ಹ್ಮ್. ಓ, ಓಕೆ ಓಕೆ ಓಕೆ.
ನಾನು ಹೇಳಿದ್ಮೇಲೆ ಅವ್ರು ಅದು ಹೇಳಿದ್ರು,
ಹಾ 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 ಹಾ.
ಇಲ್ಲ ನಿಮ್ಮ ನೀವು ಹೇಳ್ದಂಗೆ ನಮ್ಮ ಗುರುಗಳು ಹೇಳಿದ್ರು, ನೆಕ್ಸ್ಟ್ ಜನ್ಮದಲ್ಲಿ ಸಾಧ್ಯ ಇದೆ, ಈ ಜನ್ಮದಲ್ಲಿ ಆಗಲ್ಲ ಅಂತ.
ಹ್ಮ್ ಹ್ಮ್.
ಆದ್ರೂ ನೋಡಿ ನೀವು ಯಾರಿಗೋ ತೋರಿಸಿದ್ದೀರಾ, ನೀವು ನನಗೂ ತೋರಿಸಿರಿ ಅಂತ ಅವರು ಪಟ್ಟು ಹಿಡ್ಕೊಂಡ್ರು.
<laughs> ಅವ್ರು ಪಟ್ಟಿ ಹಿಡ್ಕೊಂಬಿಟ್ರು, ತೋರಿಸ್ಲೇಬೇಕು ಅಂತ.
ನಾನು ಆಮೇಲೆ ನಾನು ಆಮೇಲೆ ಮಾಡಿದೆ ಅದನ್ನು ಒಂದು ಚಿಕ್ಕ ಇದನ್ನು ಭೇದಿಸ್ದೆ, ಮಣಿಪುರ ಚಕ್ರ ಭೇದಿಸಿದ ತಕ್ಷಣ ಎನರ್ಜೈಸ್ ಮಾಡ್ಬೇಕಾದ್ರೆ ಅವ್ರು ನೀಟಾಗಿ ಉಡುಪಿ ಕೃಷ್ಣ ಒಂದು ಬಾಲ ರೂಪದಲ್ಲಿ ಬಂದು ಕಾಣಿಸಿದಾನೆ ಸರ್.
ಹ್ಮ್ ಹ್ಮ್ ಹ್ಮ್. ಓ. ಹ್ಮ್ ಹ್ಮ್
ಇದುವಾಗ ನಾನು ಇಲ್ಲಿ ಕೂತಿರೋ ಮಿಡ್ಲಲ್ಲಿ ಕಾಣಿಸಿದ್ದೆ ನಾನು ಕಣ್ಣು ಮುಚ್ಚಿದಾಗ.
ಹ್ಮ್ ಹ್ಮ್
ಅಳಕ್ಕೆ ಸ್ಟಾರ್ಟ್ ಮಾಡ್ರು, ಉಡುಪಿ ಕೃಷ್ಣನೇ ಬಂದ್ಬಿಟ್ಟಿದ್ದಾನೆ ಬಾಲ ರೂಪದಲ್ಲಿ, ಕೊಳ್ಳು ಹಿಡ್ಕೊಂಡು ಹೇಳ್ತಾ ಇದ್ದಾನಂತೆ.
ಹ್ಮ್
ಇಲ್ಲಿ ಇಲ್ಲಿ ಅವ್ರಿಗೆ ಏನೋ ಹೇಳ್ತಿದ್ದಾನೆ, ಅರ್ಥ ಆಗಿರ್ಲಿಲ್ಲ. ತಿರ್ಗಾ ಮನೇಲಿ ಹೋಗಿ ಕಣ್ಣು ಮುಚ್ಚಿದಾಗ ಅವನು ಹೇಳದ್ನಂತೆ, ನೀನು ನನಗೆ ದಿನ ಬೆಣ್ಣೆ ಕೊಡ್ಬೇಕಾದ್ರೆ ನಾನು ತಿಂತಾ ಇದ್ದೇನೆ ತಾನೆ ಅಂತ ಎಲ್ಲ ಹೇಳ್ತಾ ಇದ್ದಾನಂತೆ.
ಹ್ಮ್ ಹ್ಮ್ ಹ್ಮ್. ಒಬ್ಬ ನೋಡಿ. ಹಾ.
ದಿನ ನೀನು ನನಗೆ ಬೆಣ್ಣೆ ಕೊಡ್ತಾ ತಿಂತಾ ಇದ್ದೀನಿ ತಾನೆ ಅಂತ ಹೇಳದ್ನಂತೆ. ಅದು ಇಲ್ಲಿ ನಮ್ಮನೇಲಿ ಇದಾಗ ಕೇಳಿಸಿಲ್ಲ.
ಹ್ಮ್
ತಿರ್ಗಾ ಅವ್ರು ಹೋಗಿ ಮನೆಗೆ ಹೋಗಿ ನೋಡಿದಾಗ ತಿರ್ಗಾ ಅದೇ ಅನುಭವ ಆಯ್ತಂತೆ.
ಹ್ಮ್ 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 ಹ್ಮ್
ಯಾವಾಗಲೂ ಎಷ್ಟೋ ವರ್ಷದ ಸಾಧನೆ ಈಗ ಅದೊಂದು ಕಾಣಿಸಿದ್ಮೇಲೆ ಅಷ್ಟೇ ಅಲ್ಲ, ಮೂರು ಥರ ನೋಡಿದ್ರು. ಒಂದು ನಮ್ಮ ಬಾಳ ರೂಪದಲ್ಲಿ ಉಡುಪಿ ಕೃಷ್ಣನು ಕಾಣಿಸಿದ್ದಾರೆ, ಜೊತೆಗೆ ಇಲ್ಲಿ ನಮ್ಮಿಬ್ಬರು ಮೆಟ್ಲಲ್ಲಿ ಬಂದು ಮಾತಾಡೋ ಥರ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ದೊಡ್ಡ ಕೃಷ್ಣ, ದೊಡ್ಡವನಾದ್ಮೇಲೆ ಒಂದು ಕೊಳಲು ನುಡಿಸ್ಬೇಕಾದ್ರೆ ಒಂದು ಮರದ ಹತ್ರನೋ ಎಲ್ಲೋ ಸ ಇಲ್ಲಿ ಸೂರ್ಯ ಮುಳುಗ್ತಾ ಇದೆ ಸರ್, ಅಲ್ಲಿ ಸೂರ್ಯ ಅವ್ರಿಗೆ ಅಲ್ಲಿ ಮುಳುಗ್ತಾ ಇದೆ.
ಹ್ಮ್. ಓ. ಹ್ಮ್ ಹ್ಮ್. ಓ. ಹಾ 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 ಹಾ.
ಆ್ಯಕ್ಚುಲಿ ಲೈಟಲ್ಲಿ ಬಾಕ್ಲು ಹಾಕೊಂಡು ಕೂತಿರೋದು ನಾವು, ಲೈಟಲ್ಲಿ ಇರೋದು. ಇವಾಗ ಹೆಂಗಿದ್ದು ಹೆಂಗೆ ಇಲ್ಲಿ ಸೂರ್ಯ ಮುಳುಗ್ತಾ ಬಿಡ್ತಾ ಏನೂ ಗೊತ್ತಾಗಲ್ಲ.
ಹ್ಮ್ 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 ಹ್ಮ್
ಅವ್ರು ಬಂದಿದ್ದು ಸಾಯಂಕಾಲನೇ, ಅಲ್ಲಿ ಸೂರ್ಯ ಸನ್ಸೆಟ್ ಆಗ್ತಾ ಇದೆ, ಕೃಷ್ಣ ಒಂದು ಇದ್ರೊಳಗಡೆ ನಿಂತಿರೋದು. ಆ ಥರ ಒಂದು ಚಿಕ್ಕ ಹುಡುಗಿ ಓಡ್ ಬರ್ತಾ ಇರೋ ಥರ.
ಹ್ಮ್.
ನಾನು ಆಮೇಲೆ ಎಲ್ಲ ಧ್ಯಾನದಿಂದ ಅಳು ಅಳ್ಕೊಂಡೇ ನೋಡ್ತಾ ಇದ್ದಿದ್ದು ಪಾಪ ಅವರು. ನಾನು ಕಣ್ಣು ಮುಚ್ಚಿದ್ದೆ, ಅವರು ಕಣ್ಣು ಮುಚ್ಚಿದ್ರು.
ಓ.
ಅವರು ಪ್ರಜ್ಞೆಗೆ ಬಂದಮೇಲೆ ಹೇಳಿದ್ರು, ನಾನು ಇಷ್ಟು ವರ್ಷದ ಸಾಧನೆ, ಇಷ್ಟು ವರ್ಷನೂ ನನಗೆ ಇದಾಗಿಲ್ಲ, ನೀವು ಕೂತಲ್ಲೇ ತೋರಿಸ್ಬಿಟ್ರಲ್ಲ ಅಂತೆಲ್ಲ ಇದು ಮಾಡ್ರು.
ಹ್ಮ್.
ಸಾಧ್ಯವಾದರೆ ನನ್ನ ನನ್ನ ಅವ್ರ ಅನುಭವನ ಹಂಚಕ್ಕೆ ಅವ್ರು ಏನಾದ್ರು ಇಷ್ಟಪಟ್ಟರೆ.
ಇವಾಗ ಏನಾಗಿದೆ ಅಂದ್ರೆ, ನಮ್ಮ ಈ ಕಲಿಯುಗದಲ್ಲಿ ಭಗವಂತನ ಸಾಕ್ಷಾತ್ಕಾರ ಆಗುತ್ತಾ, ಭಗವಂತ ನಮಗ್ ಕಾಣಿಸ್ತಾರ, ಎಷ್ಟೊಂದು ಪ- ಪ್ರಶ್ನೆಗಳಿದೆ. ಅಂದ್ರೆ ಅದು ಅಂದ್ರೆ ಅವ್ರಿಗೆ ನಂಬಿಕೆ ಇಲ್ಲ ಅಂತಲ್ಲ, ಈ ರೀತಿ ಸಾಧನೆ ಮಾಡಿರೋರು ಇದ್ದಾರಾ ಅಂತ.
ಹೌದು ನೋಡಿ, ಇವ್ರಿಗೆ ಏನು ಆಸೆನೂ ಇರಲಿಲ್ಲ ನೋಡಿ. ಈ ಈ ತಾಯಿಗೆ ನಿಜವಾಗ್ಲೂ ಅವ್ರನ್ನ ಅವ್ರ ಎಷ್ಟು ನನ್ನ ನನ್ನ ಪುಣ್ಯ ಅನ್ಸುತ್ತೆ ಅವ್ರು ಬಂದಿದ್ದು.
ಹ್ಮ್. ನಿಜ ನಿಜ ನಿಜ, ಖಂಡಿತ.
ನಿಜ ಸರ್, ನಿಜ. ಅಂಥವ್ರನ್ನ ಸಿಗೋದು ನಮ್ಮ ಪುಣ್ಯ, ಅಂಥವ್ರ ದರ್ಶನನೇ ಪುಣ್ಯ ಅಂತ.
ಹ್ಮ್
ಸೊ ನಾನು ಅಂದೆ, ವೃಂದಾವನ ಎಲ್ಲಿದ್ದೇನೋ ಗೊತ್ತಿಲ್ಲಮ್ಮ, ನಾನು ಇನ್ನೂ ನೋಡಿ ಹೋಗಿಲ್ಲ ಅಲ್ಲಿ, ಆದರೆ ನೀವು ನಮ್ಮ ಮನೆಗೆ ಬಂದು ವೃಂದಾವನನೇ ನನಗೆ ಅನುಭವ ಆಯಿತು ಅಂತ ಹೇಳಿದೆ ಸರ್.
ಹೌದು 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 ಹೌದು.
ಆಯಿತಾ, ನಾನು ಅಂದೆ, ನನಗೆ ಖುಷಿ ಆಗುತ್ತೆ ಸರ್.
ಬಹಳ ಆಶ್ಚರ್ಯ ಆಗ್ತಾ ಇದೆ ಸರ್, ನಿಮ್ಮಂತ ಒಂದು ಸಾಧಕರು ಬಂದಿದ್ದಾರೆ.
ನನ್ನ ಮೈಯೆಲ್ಲ ನಡುಗೋಯ್ತು ಅವಾಗ, ಮೈಯೆಲ್ಲ ನಡುಗಿ ಕಣ್ಣಲ್ಲೆಲ್ಲ ನೀರು.
ಹ್ಮ್
ನನ್ನ ನಾನು ಹತ್ತಿದ್ದೀನಿ ಅವ್ರ ಜೊತೆಗೆ.
ಹ್ಮ್ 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 ಹ್ಮ್
ಅವರು ನನಗೆ ಸಮಾಧಾನ ಕೊಟ್ಟರು ಸರ್, ನಾನು ತುಂಬ ನಾನು ತೃಪ್ತಿ ಆದೆ ಅಂಥೇಳಿ.
ಹ್ಮ್
ನಾನಂದೆ, ಇವಾಗ ಯಾವಾಗ ಕಣ್ಮುಚ್ಚಿದ್ರು ಕಾಣಿಸ್ತಾನಮ್ಮ ಅಂತ. ಇವಾಗಲೂ ಫೋನ್ ಮಾಡಿ ಕೇಳಿದೆ, ಕಾಣಿಸ್ತಾನೆ ಸರ್ ಅಂತಂದರು.
ಹ್ಮ್ ಓ, ಆ ಒಂದು ಅನುಭೂತಿನ ನೀವು ಕೊಟ್ಟಿದ್ದೀರಾ ನಿಜವಾಗ್ಲೂ.
ಈಗಲೂ ಕಾಣಿಸ್ತಾನೆ ಅವರು. ಎಷ್ಟು ಎಲ್ಲ ಅವನ ಕೃಪೆ ಸರ್ ನಮ್ಮದು. ನಾನು ಏನಂತ ಗೊತ್ತಿಲ್ಲ ಅವತ್ತಿನಲ್ಲಿ ಅವನ ಅನುಗ್ರಹ ನಮಗಿದೆ ಅಂತ ಅಂತ ಅನ್ಸದ ಮೇಲೆ ನನಗೆ. ಆದರೂ ನಾ ಅವನ ಕೃಪೆ ಇಲ್ದ್ರೆ ಏನೂ ನಡೆಯಲ್ಲ ಸರ್.
ಏನೂ ನಡೆಯಲ್ಲ. ಹೌದು ಹೌದು.
ಎಲ್ಲೆಲ್ಲಿಂತನೂ ಅಷ್ಟೇ ಅಲ್ಲ, ಒಬ್ಬರಲ್ಲ ಇಬ್ಬರಲ್ಲ ಬಂದರು ಸರ್, ಬಂದರು ಮಾತಾಡ್ಕೊಂಡು ಹೋದರು.
ಹ್ಮ್ ಹ್ಮ್.
ಈ ಎಲ್ಲದಕ್ಕಿಂತ ಎಕ್ಸ್ಪೀರಿಯನ್ಸ್ ನನಗಿದ್ದು ಮೇನ್ ಅಂದರೆ ಇನ್ನೂ ಇನ್ನೂ ಇದ್ದಾವೆ, ಇನ್ನೂ ಎರಡು ಮೂರು ಎರಡು ಎಕ್ಸ್ಪೀರಿಯನ್ಸ್.
ಸರ್, ಇದು ಇವಾಗ ನೀವು ಹೇಳಿದ್ರಿ ಪ್ರಸಾದ ಕೊಡ್ತಾ ಇದ್ರು, ಈ ಥರ ಶಿವ ಪಾರ್ವತಿ ಬಂದು ಪ್ರಸಾದ ಸ್ವೀಕರಿಸ್ತಾ ಇದ್ರು. ಅಂದರೆ ಫಿಸಿಕಲ್ ಒನ್ಸ್ ಅವರ ಸೂಕ್ಷ್ಮ ಶರೀರ ದೇಹದಲ್ಲಿ ಸೇರ್ಕೊಂಡಾಗ ಆ ಪ್ರಸಾದ ಅಲ್ಲಿತ್ತ, ಅದು ಅವ್ರು ಮಾಡಿರೋದು.
ಹೌದು. ಹ್ಞೂ. ಆ ಇಲ್ಲ ಇಲ್ಲ ಇಲ್ಲ, ಎಲ್ಲ ಅವರು ಅವರು ಇದರಲ್ಲೇ ಎಲ್ಲ ಒಂದು ಒಂದು ಆತ್ಮರೂಪದಲ್ಲೇ ಅವರೆಲ್ಲ ಅವ್ರನ್ನ ಸೇವೆ ಮಾಡ್ತಾ ಇದ್ದಿದ್ದು.
ಓ, ಆ ರೀತಿ. ಹ್ಮ್ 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 ಹ್ಮ್.
ಆ ರೀತಿಯಲ್ಲಿ ಆತ್ಮರೂಪದಲ್ಲಿ ಸೇವೆ ಮಾಡ್ತಾಯಿದ್ರು ಅವರು. ಅದನ್ನ ಅವ್ರು ಹೇಳಿದ್ದು. ಸೊ ಓಕೆ,
ಒಳ್ಳೆಯ ಅನುಭವ ಸರ್. ಅವ್ರ ಮಾತುಗಳನ್ನ ಆದಷ್ಟು ಪ್ರಯತ್ನ ಪಟ್ಟು ನಾವು ಅವರ ಒಂದು ಆಡಿಯೋ ನಿಮ್ಮ ನಿಮ್ಮ ನಮ್ಮ ವೀಕ್ಷಕರಿಗೆ ಕೊಡುವಂಥ ಒಂದು ಪ್ರಯತ್ನ ನಮ್ಮ ಚಾನೆಲ್ ಮೂಲಕ ಆಗುತ್ತೆ.
ಖಂಡಿತ ಖಂಡಿತ.
ಸೊ ಅದು ಕೃಷ್ಣನ ಪ್ರೇರಣೆ.
ಇನ್ನೊಂದೇನಂದ್ರೆ ಕೆಲವು ಪರ್ಸ್ನಲ್ ಇರ್ತಾರೆ, ಇದೆಲ್ಲ ಕೆಲವೊಬ್ರಿಗೆ ಹೇಳ್ಕೊಳಕ್ಕೆ ಇಷ್ಟ ಆಗಲ್ಲ.
ಹೌದು, ಇರಲ್ಲ.
ಸೊ ಅದೆಲ್ಲ ಇರುತ್ತೆ.
ಹೌದು,
ನೋಡೋಣ ನಮ್ಮ ಪ್ರಯತ್ನ. ಅವ್ರು ಏನಾರು ವಾಯ್ಸ್ ವಿಡಿಯೋ ಕೊಟ್ಟರೆ ನಮ್ಗೆ ಒಳ್ಳೇದನ್ನೇ.
ಪ್ರಯತ್ನ ಮಾಡೋಣ ಸರ್. ಹೌದು.
ನಿಮಗೂ ಒಂದು ಅವರು ನೋಡೋಕೆ ಎಷ್ಟು ಕಳೆಯಾಗಿದ್ದಾರೆ ಸರ್, ಅಷ್ಟು ವಯಸ್ಸಾದ್ರೂ ತುಂಬ ಕಳೆಯಾಗಿದ್ದಾರೆ, ನೋಡೋಕ್ಕೆ ಖುಷಿ ಆಗುತ್ತೆ ಅವ್ರನ್ನ.
ಹ್ಮ್ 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 ಹ್ಮ್.
ಅವ್ರ ದರ್ಶನ ಸಿಕ್ಕದೆ ಪುಣ್ಯ ಅನ್ಸುತ್ತೆ ಅಂಥವ್ರದ್ದು.
ಹೌದು, ಖಂಡಿತ.
ಸೊ ಅವರು ನನಗೆ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಎಲ್ಲ ಹೀಲಿಂಗಲ್ಲೂ ಇದು. ಎಲ್ಲರೂ ಅದು ಬೇಕು ಇದು ಬೇಕಂತ ಬರ್ತಾರೆ, ದೇವ್ರು ಬೇಕಂತ ಬಂದರು.
ಅಲ್ಲ, ದೇವ್ರು ಬೇಕು ಅಂತ ಯಾರು ಬರ್ತಾರೆ ಸರ್?
ಯಾ ಇನ್ನೂ ಬಂದಿದ್ದಾರೆ ಇಲ್ಲ ಅಂತಲ್ಲ, ಈ ಲೆವೆಲಲ್ಲಿ ನನಗೆ ಏನು ಬೇಡ ಈ ಜಗತ್ತಿನಲ್ಲಿ, ನಾನು ದೇವ್ರನ್ನ ತೋರಿಸೋದು ಸಾಕು ಅಂತ ಬಂದಿದ್ದು ಸರ್.
ಹೌದು ಹೌದು, ನಿಜ. ನೋಡಿ, ಆ ಒಂದು ಹಂಬಲ ಇರಬೇಕಲ್ಲ ಸರ್, ಖಂಡಿತ.
ನೋಡಿ, ಆ ಹಂಬಲನೇ ಆತ್ಮಸಾಕ್ಷಾತ್ಕಾರಕ್ಕೆ ಕರ್ಕೊಂಡು ಹೋಗೋದು.
ಕರೆಕ್ಟ್ ಆಗಿ ಹೇಳಿದ್ರಿ.
ಆಮೇಲೆ ಹೋದ ಜನ್ಮದಲ್ಲಿ ಅವ್ರ ಸಾಧನೆ ಇದ್ದಿತ್ತು ಅವ್ರದ್ದು. ಅವ್ರು ನಾನು ಹೇಳಿದ್ಮೇಲೆ ಅವ್ರು ನಮ್ಮ ಗುರುಗಳು ಹಿಂಗೆ ಹೇಳಿದ್ರು ಅಂದರು, ಹೋದ ಜನ್ಮದಲ್ಲಿ ಅವ್ರ ದೇವ್ರನ್ನ ಪ್ರತ್ಯಕ್ಷವಾಗಿ ನಾವಿದ್ದಂಗೆ ನೋಡ್ತಾ ಇದ್ದವ್ರಂಥ ವ್ಯಕ್ತಿ ಅವರು.
ಹ್ಮ್. ಓ,
ದಾಸರು ಸಂಪ್ರ ಇದು ಪುರಂದರ ದಾಸರೆಲ್ಲ ಇದ್ರಲ್ಲ, ಆ ಒಂದು ಒಡನಾಟದಲ್ಲಿ ಇವ್ರು ಇದ್ದವರು ಯಾರು ಅಂತ ನಂಗೆ ಅದು ಇದಾಗಲಿಲ್ಲ.
ಆ ದಾಸರ ಪಂಥ.
ಆದರೆ ನೆಕ್ಸ್ಟ್ ಬರ್ತಲ್ಲ ಅವ್ರು ಮಹಾ ಗುರು ಸ್ಥಾನದಲ್ಲಿದ್ದು ಒಂದು ಸೇವೆ ಮಾಡುವಂಥ ಸೌಭಾಗ್ಯ ಅವ್ರ ಗುರುಗಳು ಹೇಳಿದ್ರೆ ನಾನು ಹೇಳಿದ್ದೀನಿ.
ಹ್ಮ್.
ನೆಕ್ಸ್ಟ್ ಬರ್ತಲ್ಲ ಡೈರೆಕ್ಟಾಗಿ ನೋಡ್ತಾರೆ. ಇವಾಗ ಕಣ್ಮುಚ್ಚಿ ಏನು ನೋಡ್ತಾರ, ನೆಕ್ಸ್ಟ್ ಡೈರೆಕ್ಟಾಗಿ ನೋಡ್ತಾರೆ.
ಓ, ಡೈರೆಕ್ಟಾಗಿ ನೋಡ್ತಾರೆ.
ಆ ಥರ ಅವ್ರದ್ದು ಅನುಗ್ರಹ ಆಗಿದೆ ಸರ್ ಅವ್ರದ್ದು.
ಓ, ಓಕೆ ಸರ್. ಇನ್ನು ನಮ್ಮ ವೀಕ್ಷಕರಿಗೆ ಇನ್ನು ನೆಕ್ಸ್ಟ್ ಎಪಿಸೋಡ್ಸಲ್ಲಿ ಏನೆಲ್ಲ ಒಂದು ಮಾಹಿತಿನ ನಿಮ್ಮಿಂದ ನಾವು ನಿರೀಕ್ಷೆ ಮಾಡ್ಬೋದು, ನಮ್ಮ ವೀಕ್ಷಕರು ಏನು ನಿರೀಕ್ಷೆ ಮಾಡ್ಬೋದು ಅಂತ ಒಳ್ಳೊಳ್ಳೆ ಮಾಹಿತಿ ಕೊಡ್ತಾ ಇದ್ದೀರಾ ನಮಗೆ.
ಹ್ಞೂ ಹಾಂ, ಎಷ್ಟು ಎಷ್ಟು ಹೇಳಿದ್ರು ಸಾಲದು, ಖಂಡಿತ ಎಷ್ಟು ಹೇಳಿದ್ರು ಸಾಲದು.
ಹ್ಞೂ
ಚಿಕ್ಕ ಪುಟ್ಟ ಒಂದು ಟಿಪ್ಸ್ಗಳು ಹೇಳ್ತೀನಿ, ಹೆಂಗೆ ಇರಬೇಕು, ಬ್ಲ್ಯಾಕ್ ಮ್ಯಾಜಿಕ್ ಆಗ್ದಂಗೆ ಹೆಂಗೆ ತಡ್ಕೋಬೋದು, ಭೂತ ಪ್ರೇತ ಇದ್ದರೆ ಹೆಂಗೆ ಅದರಿಂದ ಆಚೆ ಬರೋದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಹೇಳಿದ್ನಲ್ಲ, ನಾನು ಲಾಸ್ಟ್ ಟೈಮ್ ಗ್ರಹಗತಿಗಳದೆಲ್ಲ ಏನು ಮಾಡ್ಬೇಕು ಹೆಂಗಂತ ಹೇಳಿದ್ದೆ. ಸೊ ಎಲ್ಲನೂ ಒಟ್ಟಿಗೆನೇ ಒಂದು ರೀತಿ ಒಂದು ಎಪಿಸೋಡಲ್ಲಿ ಮಂತ್ರ ಅದಿಂತ್ರ ಗ್ರಹಗತಿಗಳಿಂದ ಹೆಂಗೆ ಹೆಂಗೆ ಬಚಾವಾಗೋದು, ಭೂತ ಪ್ರೇತಗಳು ಇದ್ದರೆ ಬಾಧೆಗಳಿದ್ದರೆ ಹೆಂಗೆ ಆಚೆ ಬರೋದು, ಪಿತೃದೋಷ ಇದ್ದರೆ ಹೆಂಗೆ ಆಚೆ ಬರೋದು, ಸೊ ಎಲ್ಲದಕ್ಕೂ ಒಂದೊಂದು ಹೇಳ್ಕೊಡ್ತೀನಿ.
ಹೌದು ಹೌದು ಹೇಳಿದ್ದೀರಾ. ಹ್ಞೂ ಹ್ಞೂ ಹ್ಞೂ
ಒಂದು ಎಪಿಸೋಡಲ್ಲಿ ನಾನು ಫುಲ್ ಅದ್ರದ್ದನ್ನೇ ಹೇಳ್ಕೊಟ್ಬಿಡ್ತೀನಿ, ಪ್ರಾಬ್ಲಮ್ ನಿಂತರ ಹೆಂಗೆ ಆಚೆ ಬರೋದು.
ಹೆಂಗೆ ನಾವು ಆಚೆ ಬರಬೇಕು ನಾವೇ ಸ್ವತಃ.
ಹೌದು, ಜನರಲಾಗಿ ಆಲ್ರೆಡಿ ನಾನು ಕೆಲವ್ರಿಗೆಲ್ಲ ಕೊಟ್ಟಿದ್ದೀನಿ, ಎಷ್ಟೋ ಜನ ಕೊಟ್ಟಿದ್ದೀನಿ.
ಹ್ಞೂ
ಅದನ್ನೇ ಎಲ್ಲರಿಗೂ ತಲುಪಲಿ ಅದು ಒಂದು ಪರಿಹಾರ ಅಂತ. ತುಂಬ ಪವರ್ಫುಲ್ ರೆಮಿಡೀಸ್ ಇದೆ.
ಖಂಡಿತ ಖಂಡಿತ ಸರ್.
ಆ ರೆಮಿಡೀಸು ಮತ್ತು ಮಂತ್ರ, ಆ ತಂತ್ರಗಳು, ಆ ಒಂದು ಟೆಸ್ಟ್ ಮಾಡಿರೋವಂಥ ಮಂತ್ರಗಳೆಲ್ಲನೂ, ಟೆಸ್ಟ್ ಮಾಡಿರೋವಂಥ ಪರಿಹಾರಗಳು.
ಓಕೆ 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 ಹ್ಞೂ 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 ಓಕೆ
ಬ್ಲ್ಯಾಕ್ ಬ್ಲ್ಯಾಕ್ ಮ್ಯಾಜಿಕ್ ನಮಗೆ ಏನೂ ಆಗಬಾರ್ದು, ವಾಸ್ತುದೋಷ ನಮಗೇನೂ ಆಗಬಾರ್ದು, ದೃಷ್ಟಿದೋಷ ನಮಗೇನೂ ಆಗಬಾರ್ದು ಅನ್ನೋದನ್ನೆಲ್ಲನೂ ಒಂದು ಒಂದು ಪ್ರೊಸೀಜರ್ ಇದೆ, ಅದನ್ನ ಹೇಳ್ತೀನಿ ನೆಕ್ಸ್ಟ್.
ಹ್ಞೂ ಓಕೆ ಓಕೆ
ಆಮೇಲೆ ಭೂತ ಪ್ರೇತ ಬಾಧೆ ಇದ್ದರೆ ಏನು ಮಾಡಬೇಕು ಅನ್ನೋದು ಒಂದು ನೆಕ್ಸ್ಟ್ ಅದನ್ನು ಅದನ್ನು ಸೇರಿಸಿ ಹೇಳ್ತೀನಿ.
ಓಕೆ ಸೊ ಆಮೇಲೆ ನೆಕ್ಸ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಏನು ನಾನು ಏನು ಕೇಳೋದು ಅಂದರೆ, ನೀವು ಅಂದರೆ ಒಬ್ಬ ವ್ಯಕ್ತಿ ಸಮಸ್ಯೆಯಿಂದ ಬಂದಾಗ ನೀವು ಹೇಗೆ ಚೆಕ್ ಮಾಡ್ತೀರಾ, ಸೊ ಅವನಲ್ಲಿರೋದು ನೆಗೆಟಿವ್ ಪಾಸಿಟಿವ್ ಹೇಗೆ ಗೊತ್ತಾಗತ್ತೆ, ಸೊ ಏನು ಎನರ್ಜಿ ಇದೆ ಅಂತ ಗೊತ್ತಾಗತ್ತೆ ಮನೆಯಲ್ಲಿ, ಅದನ್ನೇ ಚೆಕ್ ಮಾಡೋ ರೀತಿ ಹೇಗೆ, ಸ್ವಲ್ಪ ಆ ಒಂದು ವಿಷಯನೂ ನಮ್ಮ ವೀಕ್ಷಕರಿಗೆ.
ಬ್ಲ್ಯಾಕ್ ಮ್ಯಾ ಎಷ್ಟು ಹ್ಞೂ ಹ್ಞೂ ಅದನ್ನು ಅದನ್ನು ಹೇಳ್ಕೊಡ್ತೀನಿ. ಒಂದು ಟೆಸ್ಟ್ ಮಾಡೋಣ, ಒಬ್ರು ಯಾರಾದರೂ ಒಬ್ರನ್ನ ಕ್ಲೈಂಟ್ನ ಕರೆಸಿ ನಾನು ಹೆಂಗೆ ಟೆಸ್ಟ್ ಮಾಡ್ತೀನಿ ಮತ್ತು ಟೆಸ್ಟ್ ಮಾಡಿ ಅವ್ರಿಗೇನು ಪರಿಹಾರ ಹೇಳ್ತೀನಿ, ಆ ಪರಿಹಾರನ ಅವ್ರಿಗೆ ಮಾಡೋಕ್ಕೆ ನಾನು ಹೇಳ್ತೀನಿ.
ಹ್ಞೂ ಹ್ಞೂ
ಒಂದು ಲೈವಲ್ಲಿ ಟೆಸ್ಟಲ್ಲಿ ಮಾಡಿದ್ರೆ ಟೆಸ್ಟ್ ಕೊಡ್ತೀನಿ.
ಲೈವಲ್ಲೇ ಒಂದು ಮಾಡೋಣ ಸರ್.
ಅವ್ರು ಯಾರೇ ಅದನ್ನು ನೀವು ಕರ್ಕೊಂಬಂದ್ರು ಸರಿ, ನಮ್ಮ ಕ್ಲೈಂಟಲ್ಲಿ ಯಾರೋ ತುಂಬ ಜನ ಕಾಲ್ ಮಾಡ್ತಾವ್ರೆ, ಅದ್ರಲ್ಲಿ ಯಾರೇ ಒಬ್ಬರು ಸಾವಿರಾರು ಜನ ಕನೆಕ್ಟ್ ಆಗಿದ್ದಾರೆ, ತುಂಬ ಜನ ಕನೆಕ್ಟ್ ಆಗಿಬಿಟ್ರು.
ಹ್ಞೂ ಓಕೆ, ಯಾರನ್ನ ಒಪ್ಕೋಬೇಕಷ್ಟೇ ಅವರು.
ನನಗೆ ತುಂಬ ಖುಷಿ, ನನಗೆ ತುಂಬ ಸೇವೆ ಮಾಡೋ ತುಂಬ ಅವಕಾಶ ಸಿಗ್ತಾಯಿದೆ.
ಹ್ಞೂ
ಅದು ಏನೋ ಭಕ್ತರ ಸೇವೆ ಮಾಡ್ತಾಯಿದ್ದೀನಿ. ಆ ಒಂದು ಅದಕ್ಕೆ ಹೇಳಿದ್ದು ನಾನು, ಆ ಭಕ್ತರ ಸೇವೆ ಮಾಡೋಕ್ಕೆ ಇದೊಂದು ನೀವು ಒಂದು ಅನುಕೂಲ ಮಾಡಿಕೊಟ್ಟಿದ್ದೀರ ಸರ್.
ನಾವು ಅನ್ನೋದಕ್ಕಿಂತ ಇವರು ಕೃಷ್ಣ ಪರಮಾತ್ಮನೇ ಇದೊಂದು ಅನುಕೂಲ ಮಾಡಿಕೊಡ್ತಾ ಇರೋದು.
ಹೌದು ಹೌದು, ನಿಜ.
ನಾವೊಂದು ಏನನ್ ನಾವೊಂದು ಸಾಧನೆ ಅಷ್ಟೇ, ನಾವು ಅಲ್ಲಿ ಸಾಧನೆ ಇನ್ಸ್ಟ್ರೂಮೆಂಟ್ ಥರ ನಾವು ಇದ್ದೀವಿ ಅಷ್ಟೇ.
ಒಂದು ಇನ್ಸ್ಟ್ರೂಮೆಂಟ್ ಅಷ್ಟೇ, ನಾವೆಲ್ಲ ನಾವೆಲ್ಲ ಒಂದು ಇನ್ಸ್ಟ್ರೂಮೆಂಟ್. ಅವರೇ ನಡೆಸ್ತಾ ಇರೋದು, ಅವರೇ ಮಾಡೋದೆಲ್ಲ.
ಹೌದು, ನಿಜ, ಖಂಡಿತ ಅವೆಲ್ಲ ಅವರೇ
ಯಾರ್ಯಾರಿಗೆ ಹೆಂಗೆ ಏನೇನು ತಲುಪಬೇಕೋ ಅವರೇ ಮಾಡ್ತಾರೆ ಸರ್. ನಮ್ಮದೆಲ್ಲ ಏನೇನೂ ಇಲ್ಲ ಇಲ್ಲಿ.
ತಲುಪಿಸ್ತಾ ಇದ್ದಾರೆ.
ಸೊ ನಮ್ದೇನು ನಾಲೆಜ್ ಎಕ್ಸ್ಪೀರಿಯೆನ್ಸು ಇಲ್ಲಿ ಹೇಳ್ಕೊತ ಹೋಗ್ತೀವಿ. ಸೊ ಅವ್ರು ಕೊಟ್ಟರು ಅಂತಾನೆ ಪರಿಹಾರಗಳು, ಅವ್ರು ಕೊಟ್ಟರು ಅಂತಂದೇ ರೆಮಿಡೀಸು.
ಇಷ್ಟು ಸಮಯ ತಗೊಂಡು ನಮ್ಮ ಚಾನಲ್ಗೆ ಇಷ್ಟೊತ್ತು ಒಳ್ಳೆಯ ಜ್ಞಾನನ ನೀಡಿದ್ದೀರಾ, ನಿಮಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು.
ನಮಗೂ ಅಷ್ಟೇ, ಅದೇ ಎಷ್ಟು ಹೇಳಿದ್ರು ಸಾಲದ, ಏನು ಹೇಳಿದ್ರು ಸಾಲದ. ಪರಮಾತ್ಮನ ಕೃಪೆ ಎಲ್ರಿಗೂ ಸಿಗಲಿ ಅನ್ನೋದು ನನ್ನ ಒಂದು ಕೋರಿಕೆ. ಹರೇ ಕೃಷ್ಣ.
ಆ, ಕೊನೆಯದಾಗಿ ವೀಕ್ಷಕರೇ, ಆ, ಯಾರೆಲ್ಲ ಇವರನ್ನ ಸಂಪರ್ಕ ಮಾಡಬೇಕು ಅಂತಿದ್ದೀರಾ, ದಯವಿಟ್ಟು ಒಂದು ನಿರ್ದಿಷ್ಟವಾದ ಸಮಯ ಇದೆ, ಆ ಸಮಯದ ಒಳಗಡೆ ನೀವು ಅವರನ್ನ ಕಾಂಟ್ಯಾಕ್ಟ್ ಮಾಡಿ. ಆ, ಆದಷ್ಟು ಅವರು ಭಾಳಷ್ಟು ಇವಾಗ ಒಂದು ಎ- ಎಲ್ಲರಿಗೂ ಅವ್ರಿಗೂ ಸಂಪರ್ಕ ಮಾಡೋಕ್ಕೆ ಸಾಧ್ಯತೆ ಇಲ್ಲದೆ ಇರ್ಬೋದು ಕೆಲವೊಂದು ಸಮಯದಲ್ಲಿ. ದಯವಿಟ್ಟು ಏನಾನ ಒಂದು ಅನಾನುಕೂಲ ಆಗಿದ್ರೆ ದಯವಿಟ್ಟು ಕ್ಷಮಿಸಿ.
ಖಂಡಿತ ಸರ್, ತುಂಬ ಜನ ನಾನು ಅದೇ ಹೇಳಿದ್ದು, ಒಂದು ಐದು ಆರು ಜನ ನೋಡೋಕ್ಕಾಗ್ತದೆ.
ಹ್ಮ್
ಹಬ್ಬ ಅಂದರೆ ಒಂದು ಹನ್ನೆರಡು ಜನ ನೋಡ್ಬೋದು. ಅದೇ ಆವಾಗಲೇ ಹೇಳ್ದಂಗೆ ಹನ್ನೆರಡು ಜನ ನೋಡ್ಬೋದು. ಹನ್ನೆರಡು ಜನದಲ್ಲೂ ಏನಾರು ಹೀಲಿಂಗು ಅಂತ ಬಂತು ಅಂದರೆ ಎರಡು ಮೂರು ಅವರ್ ಒಬ್ರಿಗೆ ಹೋಯ್ತಂದ್ರೆ ಆರು ಜನಕ್ಕೆ ಬಂದುಬಿಡ್ತಾರೆ.
ಹೌದು ಹೌದು ಹೌದು.
ಅದೇ ಆಗ್ತಾ ಇರೋದು. ಹಂಗಾಗಿ ನಾನು ಪ್ಲ್ಯಾನಿಂಗ್ ಮುಖಾಂತರ ಹೇಳ್ಕೊಂಡು ಹೋಗ್ತಾ ಇದ್ದೇನೆ. ತಕ್ಷಣಕ್ಕೆ ಎಮರ್ಜೆನ್ಸಿ ಇರೋದು, ಹುಷಾರಿಲ್ಲದೆ ಇರೋದು ಅಂತ ಸದ್ಯಕ್ಕೆ ನಾನು ನೋಡ್ತಾ ಇದ್ದೀನಿ.
ಹ್ಮ್ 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 ಹ್ಮ್
ಜೊತೆಗೆ ಬ್ಲ್ಯಾಕ್ ಮ್ಯಾಜಿಕ್ಕು ಇಂಥ ಬಳಲ್ತಾ ಇರೋರಿಗೆ ಅದರಲ್ಲೂ ಒದ್ಲಾಡ್ತಿರ್ತಾರೆ ಕೆಲವರು, ಅದರಿಂದ ಕಾಯಿಲೆ ಆಗಿರೋವಂಥವ್ರನ್ನ ನಾನು ಮೇನ್ ನೋಡ್ತಾ ಇದ್ದೀನಿ.
ಹ್ಮ್ ಹೌದು ಹೌದು.
ಸೊ ಕಷ್ಟಗಳು ಫಸ್ಟು ಕಾಯಿಲೆಗಳು, ಆಮೇಲೆ ಕಷ್ಟಗಳಿಗೆ ಪರಿಹಾರ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಯಾಕಂದರೆ ಪ್ರತಿಯೊಂದು ಹೀಲಿಂಗ್ಗೂ ನಿಮಗೆ ನಾನು ಕೇಳ್ಪಟ್ಟಂಗೆ ಎರಡು ಅವರು ಮೂರು ಗಂಟೆ ಆ ಥರ ಒಂದೊಂದು ಹೀಲಿಂಗಿಗೆ ಅಷ್ಟೊಂದು ಸಮಯ ತೊಗೊತಾ ಇದೆ.
ಸಾಕಾಗಲ್ಲ, ಟೈಮ್ ಬೇಕಾಗತ್ತೆ ಸರ್.
ಸೊ ಹಾಗಾಗಿ ಅವ್ರಿಗೆ ಜಾಸ್ತಿ ಕ್ಲೈಂಟ್ಸ್ನ ಅವರು ನೋಡೋಕ್ಕೆ ಆಗ್ತಾ ಇಲ್ಲ. ದಯವಿಟ್ಟು ಆ, ಅವ್ರಿಗೆ ಅಂತ ಒಂದು ಆ, ಸಮಯ ಕೊಟ್ಟು ಅವರೇ ಕಾಲ್ ಮಾಡಿ ಅದಕ್ಕೊಂದು ಅಪಾಯಿಂಟ್ಮೆಂಟ್ ಅಂತ ಫಿಕ್ಸ್ ಮಾಡ್ತಾರೆ, ಪ್ಲ್ಯಾನ್ ಮಾಡಿ.
ಹ್ಞೂ ಮಾಡ್ತೀವಿ, ಪ್ಲ್ಯಾನಿಂಗ್ ಮಾಡಿ ಅಪಾಯಿಂಟ್ಮೆಂಟ್ ಅಪಾಯಿಂಟ್ಮೆಂಟ್ ಮಾಡ್ಕೊತಾ ಇದ್ದೀವಿ.
ಆ, ಅಲ್ವಾ ಸರ್?
ಅಪಾಯಿಂಟ್ಮೆಂಟ್ ಮಾಡಿ ಫಿಕ್ಸ್ ಮಾಡಿ ಈ ಡೇಟ್ಗೆ ಅಂತ ಮಾಡಿರ್ತೀವಿ.
ಹ್ಞೂ
ಅದೆಲ್ಲ ವಿತ್ ಪ್ಲ್ಯಾನ್ ಹೋಗ್ತಾ ಇದೆ. ಸೊ ಜೊತೆಗೆ ನಾನು ನೆಕ್ಸ್ಟ್ ಅದೇ ಕ್ಲಾಸಸ್ ಮಾಡಿದಾಗ ಸೊ ಎಲ್ಲರಿಗೂ ಒಂದು ಬೆನಿಫಿಟ್ ಇರೋ ಅಂತಂದರೆ ನಾನು ಹೇಳೋದು ಇದು ಆತ್ಮ ಸಾಕ್ಷಾತ್ಕಾರಕ್ಕಿರೋದು ಅನ್ನೋದೇ ಒಂದು ನಂದು ಅಷ್ಟೇ ಸರ್. ಇಷ್ಟೇ.
ಖಂಡಿತ ಖಂಡಿತ ಸರ್, ನಿಮ್ಮ ಈ ಒಂದು ಜನಸೇವೆ ಹೀಗೆ ಮುಂದುವರಿಲಿ. ಆ, ಅದಕ್ಕೆ ಏನೇನು ಸಹಕಾರ ಬೇಕೋ ನಮ್ಮ ಚಾನಲಿಂದ ನಾವು ಕೊಡೋಕ್ಕೆ ಆ, ಸಿದ್ಧ ಇದ್ದೀವಿ.
ಖಂಡಿತ ಖಂಡಿತ. ಅದೇ ಆತ್ಮ ಸಾಕ್ಷಾತ್ಕಾರ ಅಂದರೆ ಎಲ್ಲನೂ ಬಂದ್ಬಿಡುತ್ತೆ ಸರ್ ಅದರಲ್ಲಿ.
ಹ್ಞೂ
ನಮ್ಮ ನಾವು ರಕ್ಷಣೆ ಹೆಂಗೆ ಮಾಡ್ಕೊಳ್ಳೋದು ಅದರಲ್ಲೇ ಬರುತ್ತೆ, ಚಕ್ರ ಬ್ಯಾಲೆನ್ಸಿಂಗಲ್ಲಿ ಅದರಲ್ಲೇ ಬಂದ್ಬಿಡುತ್ತೆ.
ಹ್ಞೂ
ಸೊ ನಾವು ದೇವ್ರನ್ನ ಹೆಂಗೆ ನಮ್ಮ ಕುಂಡಲಿನಿ ಜಾಗ್ರತೆ ಎಲ್ಲ ತನಗೆ ತಾನೇ ಆಗುತ್ತೆ ಸರ್. ಅದು ಒಂದು ಪ್ರೊಸೀಜರ್ ಇದೆ, ಜಪ ಹೆಂಗೆ ಮಾಡಬೇಕು, ಧ್ಯಾನ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಟ್ರೆ ಮುಗೀತು.
ಹ್ಞೂ
ಅದನ್ನು ಮಾಡ್ತಾ ಹೋದ್ರೆ ಖಂಡಿತ ದೇವ್ರನ್ನ ಮುಟ್ಬೋದು. ಅಷ್ಟೇ ಕಷ್ಟ ಅಷ್ಟೇ ಸುಲಭ,
ಆ, ಅದು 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 ಕೂಡ ಒಂದು ಜ್ಞಾನ ಅನ್ನೋದು ನಮಗೂ ಬೇಕು, ಸಮಯ ಬೇಕು ಅಲ್ಲಿ.
ಆದರೆ ಸಮಯ ಕೊಡಬೇಕು. ಒಂದು ಆರು ತಿಂಗಳು ಏಳು ತಿಂಗಳು ಸಮಯ ಬೇಕಾಗುತ್ತೆ.
ಹಾ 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 ಹಾ.
ಯಾಕಂದರೆ ತಕ್ಷಣಕ್ಕೆ ಇವತ್ತೇ ನಾನು ಮಾಡಿಸ್ಬಿಡ್ತೀನಿ ಅನ್ನೋದಲ್ಲ, ಆದರೆ ನಿರಂತರ ಅಭ್ಯಾಸ ನಿಮ್ಗೆ ಒಂದು ತಿಂಗಳಲ್ಲೇ ರಿಸಲ್ಟ್, ಮೂರು ದಿನಕ್ಕೆ ರಿಸಲ್ಟ್ ತೋರಿಸುತ್ತೆ.
ಓ
ನಿಮ್ಮ ಶಕ್ತಿ ಉತ್ಪನ್ನ ನಿಮ್ಮ ಒಳಗಾಗೋದು.
ಹ್ಮ್ ಹ್ಮ್.
ಮತ್ತು ಒಂದು ದಿನ ದಿನ ಅಂದರೆ ನಾವು ಇದ್ರಲ್ಲಿ ಬ್ರಹ್ಮಚಾರ್ಯ ಪಾಲನೆ ಹನ್ನೊಂದು ದಿವಸ ಹದಿನೈದು ದಿವಸ ಮಾಡಬೇಕಾಗ್ತದೆ.
ಓ ಹೌದಾ?
ಗೃಹಸ್ಥರಾಗಲಿ ಯಾರೇ ಆಗಲಿ ಹನ್ನೊಂದು ಇಲ್ಲ ಹದಿನೈದು ದಿವಸ ಇಪ್ಪತ್ತು ದಿವಸ ಹೆಂಗೆ ಅವ್ರ ಮೇಲೆ ಡಿಪೆಂಡ್. ಎಷ್ಟು ನಮ್ಮ ಎನರ್ಜಿ ಸೇವ್ ಆಗ್ತದೋ ಅಲ್ಲಿ ಅಷ್ಟು ನಮ್ಮ ಇದು ಮೂಲಾಧಾರದಿಂದ ಬರೋಕ್ಕೆ ಅನುಕೂಲಗಳಾಗುತ್ತೆ ನಮಗೆ.
ಓಕೆ ಓಕೆ. ಹ್ಞೂ ಹ್ಞೂ. ಓ, ಜಾಗೃತಿ ಆಗೋದಕ್ಕೆ ನಮ್ಮ ಚಕ್ರಗಳು.
ಹಾಂ, ಅದರಿಂದ ಒಂದು ಬ್ರಹ್ಮಚರ್ಯ ಒಂದು ಹದಿನೈದು ದಿವಸ ಪಾಲನೆ ಮಾಡುವಂಥವ್ರನ್ನೇ ಮಾಡಬೇಕಾಗ್ತದೆ ಇದು.
ಹ್ಞೂ
ಸೊ ಮಿಡ್ಲ್ ಯಾಕಂದ್ರೆ ಸಂಸಾರಸ್ಥರಿರ್ತಾರೆ, ನಾವು ಸನ್ಯಾಸಿ ಆಗು ಮಾಡುವಂತ ಹೇಳ್ತಿಲ್ಲ, ಒಂದು ಹದಿನೈದು ದಿವಸ ಪಾಲನೆ ಮಾಡಲೇಬೇಕು.
ಹ್ಞೂ. ಹೌದು ಹೌದು. ಹ್ಞೂ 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 ಹ್ಞೂ.
ಓಕೆನಾ?
ಓಕೆ.
ಹ್ಞೂ.
ವೀಕ್ಷಕರೇ, ಇನ್ನು ಮುಂಬರುವ ಸಂಚಿಕೆಗಳಲ್ಲಿ ಇನ್ನು ಇನ್ನೊಂದಷ್ಟು ನಮಗೆ ಒಳ್ಳೊಳ್ಳೆ ಜ್ಞಾನನ ನಮ್ಮ ಜೊತೆ ಹಂಚ್ಕೊಳ್ಳಲಿದ್ದಾರೆ. ಈ ಇಷ್ಟೊಂದು ಸಮಯ ಕೊಟ್ಟು ನಮಗೆ ಹಲವಾರು ಮಾಹಿತಿನ ಅವರು ನಿರಂತರವಾಗಿ ಕೊಡ್ತಾ ಬರ್ತಾ ಇದ್ದಾರೆ. ಇನ್ನು ಮುಂಬರುವ ಸಂಚಿಕೆಗಳಲ್ಲೂ ಕೂಡ ಅವರ ಜ್ಞಾನ ಹೀಗೆ ಮುಂದುವರಿಯಲಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
ಹರೇ ಕೃಷ್ಣ.
ನಮಸ್ಕಾರ.